ಫೋಟೋ ತಕ್ಸ್ಕೊಳ್ಳೋಣ.
ಫೋಟೋ ಏನು ಬೇಡ, ಜಸ್ಟ್ ಏನಾನ ಮಾತಾಡೋಣ.
ಹ್ಮ್.
ಏನು ಮಾತಾಡೋಣ?
ಅದು ನೀನೇ ಮತ್ತೆ
ಅದು ಬೈಕ್.
ಹಾಯ್ ಅಂತ ಹಾಯ್ ಮಾಡೋದು.
ಅನುಕೂಲ ಅಂದ್ರೆ ಬರ್ತೀನಿ, ಇಲ್ಲ ಅಂದ್ರೆ ಮತ್ತೆ
ಬಾವ್ ಬಾವ್.
ಏನು ಬೇಕು ಇವಾಗ?
ಆದ್ರೆ ಪೋಸ್ಟ್ಪೋನ್ ಮಾಡಕ್ಕೆ ಟ್ರೈ ಮಾಡ್ತೀನಿ ನಾನು.
ಬಾವ್.
ಬಹು ಬೇಕು.
ಆ.
ಹಾಯ್ ನಮಸ್ತೆ friends, welcome back to Ankushika Kannada ಚಾನಲ್ಗೆ. ಈಗ ತಾನೇ ಮಕ್ಕಳು ಸ್ಕೂಲಿಂದ ಬಂದಿದ್ದಾರೆ. ಇವ್ರಿಗೇನಾದರೂ ಇವಾಗ ತಿನ್ನಕ್ಕೆ ಮಾಡಿಕೊಡ್ಬೇಕಂತೆ. ಏನು ಮಾಡ್ಕೊಳ್ಳಿ?
ಬಾವ್.
ಕೊಪ್ಪಳಕ್ಕೆ ಬರ್ತೀನಿ ಬಿಡು.
ಬಾವ್.
ಫಸ್ಟ್ ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ತಿನ್ನೋದಕ್ಕೆ ಬೇಕು.
ಇಲ್ಲ, ಕೊಪ್ಪಳಕ್ಕೆ ಬರ್ತೀನಿ, ಹೋಗ್ಬಿಟ್ಟು ಬಂದಾಗ ಬಂದ್ಬಿಡ್ತೀನಿ.
ಇವಾಗ ಅದಕ್ಕೆ ನಾನು ಏನಾದರೂ ತಿನ್ನೋದಕ್ಕೆ ಮಾಡಿಕೊಡ್ತೀನಿ.
ನೀನು ಅಷ್ಟೊತ್ತಿಗೆ ಬೇಕಾದ್ರೆ ನಾನು ಬರ್ತೀನಿ ಅಂದ್ರೆ.
ಅದರ ರೆಸಿಪಿ ನಿಮಗೂ ತೋರಿಸೋಣ ಅಂದ್ಬಿಟ್ಟು ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಾಡೋಣ.
ಬಾವ್ ಬಾವ್.
ಏನು ಮಾಡ್ತಿದ್ದೀನಿ ಅಂದರೆ ಆಲೂಗಡ್ಡೆ ಇದೆ, ಆಲೂಗಡ್ಡೆ ಚಿಪ್ಸ್ ಮಾಡೋಣ. ಬೇಡ ಬೇಡ,
ಇದು ಕೊಯ್ಬೇಕು. ವೈ ಅಂತ ಹಿಂಗೆ ಕೊಯ್ದು ಬಿಡ್ತಾನ ಎರಡನೇದು.
ಏನು ಮಾಡ್ಬೇಕು?
ಆಮೇಲೆ ಅದು ಹಿಂಗೆ, ಆಮೇಲೆ ಈಗ ತೂತಿಟ್ಟು ಹಿಂಗೆ ಅದ್ರೊಳಗೆ.
ನೀನು ಇಲ್ಲೇ ಕುಂದಿರ್ತೀಯ, ಕೆಳಗಿಳಿತೀಯ?
ಅಮ್ಮ ಕೊಡಮ್ಮ, ನಾನು ಮಾಡ್ತೀನಮ್ಮ, ಕೊಡು ಕೊಡು.
ಕೈ ಹಾಕ್ಯಂತ ಕೊಡು.
ಏನು ಇಲ್ಲಿ ಹಿಂಗ ನಾಟ್ಕೊಂತ ಇಲ್ಲಿ ಬಂತಂದ್ರೆ ಈಗಿನ ಅದಿಷ್ಟು ಸ್ಕಿನ್ ಎಲ್ಲ ಓದುತ್ತೆ.
ಅಮ್ಮ ಹೆಂಗಮ್ಮ? ಗೊತ್ತಾಯ್ತಮ್ಮ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತ.
ನೋಡಿದ್ರಲ್ವ ನನ್ನ ಮಗ ಎಷ್ಟು ಕಿರಿಕಿರಿ ಮಾಡ್ತಾ ಇದ್ದಾನೆ ಅಂದರೆ, ಜೊತೆಗೆ ಏನು ಅಡುಗೆ ಮಾಡ್ತಿದ್ರು ಜೊತೆಗೆ ಬಂದು ಕೂತ್ಕೊಂಡ್ಬಿಟ್ಟು ಇದು ನಾನು ಮಾಡ್ತೀನಿ ಅದು ನಾನು ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅವ್ನು ಎದಕ್ಕೆ ಅಳಿಸೋದು ಬಿಡು ಅಂದ್ಬಿಟ್ಟು ಅವನಿಗೆ ಕೊಟ್ಬಿಟ್ಟು ನಾನು ಬೇರೆ ಇವಾಗ ಹಿಟ್ಟು ಕಲ್ಸ್ಕೊತಾ ಇದ್ದೀನಿ. ಇದು ಆಲೂಗ ಆಲೂಗಡ್ಡೆ ಬೋಂಡ ಮಾಡೋದಕ್ಕೆ ಹಿಟ್ಟು ಕಲ್ಸ್ಕೊತಾ ಇದ್ದೀನಿ. ಅದಕ್ಕೆ ನಾನು ಕಡಲೆ ಹಿಟ್ಟು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅಜ್ವಾನ ಕಾಳು ಮತ್ತು ಖಾರ ಹಾಕ್ಕೊಂಬಿಟ್ಟು ಚಿಟಿಕೆ ಆಗೋಷ್ಟು ಅಡುಗೆ ಸೋಡಾ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಜೊತೆಗೆ ಸ್ವಲ್ಪ ಇಲ್ಲಿ ನಾನು ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲ ಫಸ್ಟು ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಟ್ಟು, ನಾವು ಮಿರ್ಚಿ ಮಾಡೋದಕ್ಕೆ ಹಿಟ್ಟು ಮಿಕ್ಸ್ ಮಾಡ್ಕೊತೀವಲ್ವ, ಅದಕ್ಕಿಂತ ಸ್ವಲ್ಪ ತೆಳ್ಳಗಿರುವ ಹಾಗೆ ಹಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಏನಾದರೂ ಸ್ನ್ಯಾಕ್ಸ್ ಸಾಯಂಕಾಲ ಟೈಮ್ ಸ್ನ್ಯಾಕ್ಸ್ಗೆ ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಟೀ ಟೈಮ್ ಸ್ನ್ಯಾಕ್ಸ್ಗೆ ಅಥವಾ ಮಕ್ಕಳು ಏನಾದರೂ ಕೇಳಿದಾಗ ಈ ಥರ ಮಾಡ್ಕೊಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗೂ ಬೇಗನೂ ಆಗುತ್ತೆ, ಜಾಸ್ತಿ ಟೈಮ್ ಏನು ಹಿಡಿಯೋದಿಲ್ಲ ಇದು ಮಾಡೋದಕ್ಕೆ. ಅಂದರೆ ಎಲ್ರಿಗೂ ಗೊತ್ತು ಆಲೂಗಡ್ಡೆ ಬಜ್ಜಿ ಮಾಡೋದು ಹೇಗೆ ಏನು ಅಂತ. ಅದೇ ನನ್ನ ಸ್ಟೈಲಲ್ಲಿ ನಾನು ಯಾವ ಥರ ಮಾಡ್ತೀನಿ ಅಂದ್ಬಿಟ್ಟು ತೋರಿಸೋಣ ಅಂದ್ಬಿಟ್ಟು ವೀಡಿಯೋ ಮಾಡಿದ್ದೀನಿ. ಇದು ರೆಡಿ ಆಯಿತು. ಹಾಗೆ ಅವನಿಗೂ ಸಾಕು ಮಾಡ್ಕೊಂಡ ನೋಡಿ ಅವಾಗಲೇ ಅಲ್ಲಿ ಮಾಡೋದಕ್ಕೆ, ಅದಕ್ಕೋಸ್ಕರ ನಾನು ತೊಗೊಂಬಿಟ್ಟು ಇವಾಗ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ಇದನ್ನು ಸಿಪ್ಪೆ ತೆಗೆದ್ಬಿಟ್ಟು ಏನು ಮಾಡ್ತಾರೆ ಕೆಲವೊಬ್ಬರು ಚಾಕಿಂದ ಕಟ್ ಮಾಡೋಕೆ ಹೋಗ್ತಾರೆ. ಆ ಥರ ಕಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಪಿಲ್ಲರ್ಗೆ ಎಲ್ಲಂದರೆ ಈ ಥರ ಆಲೂಗಡ್ಡೆ ಸ್ಲೈಸ್ ಮಾಡೋದಕ್ಕೆ ಸಿಗುತ್ತೆ, ಅದರಿಂದ ಸ್ಲೈಸ್ ಮಾಡಿಕೊಂಡ್ರೆ ಎಷ್ಟು ತೆಳ್ಳಗೆ ಬರ್ತದೆ ಆಲೂಗಡ್ಡೆ. ಆವಾಗ ಹಾಕೋದಕ್ಕೂ ಮತ್ತು ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಆಲೂಗಡ್ಡೆ ತೆಳ್ಳಗಿರೋದ್ರಿಂದ ಬೇಗ ಎಣ್ಣೆಯಲ್ಲಿ ಬಾಯ್ಲ್ ಆಗುತ್ತೆ. ಅದಕ್ಕೋಸ್ಕರ ನಾನು ಆ ಥರ ಆಲೂಗಡ್ಡೆನ ಸ್ಲೈಸ್ ಮಾಡ್ಕೊಂಬಿಟ್ಟು ಎಣ್ಣೆಯಲ್ಲಿ ಹಾಕ್ಕೊತೀನಿ. ಹಾಗೆ ಹಿಟ್ಟು ಕಲಸಿದ್ದಲ್ವ, ಅದು ಇನ್ನೂ ಸ್ವಲ್ಪ ಗಟ್ಟಿಗೆ ಅನಿಸ್ತಾ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಹಿಟ್ಟು ಮಿಕ್ಸ್ ಮಾಡ್ಕೊಂಬಿಟ್ಟು ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಜೊತೆಗೆ ಎಣ್ಣೆನೂ ಚೆನ್ನಾಗಿ ಕಾದಿದೆ.
ಇವಾಗ ಒಂದೊಂದು ಹಾಕ್ಕೊತಾ ಇದ್ದೀನಿ. ಇದನ್ನು ಮಾಡ್ತಾಯಿದ್ದೀನಿ, ಪಕ್ಕದಲ್ಲಿ ವೇಟ್ ಮಾಡ್ತಾಯಿದ್ದಾರೆ ಯಾವಾಗ ಆಗುತ್ತೆ ಯಾವಾಗಿಲ್ಲ ಯಾವಾಗ ತಿನ್ನೋಣ ಅಂದ್ಬಿಟ್ಟು. ಆದರೆ ನಾನು ಡೈಲಿ ಈ ಥರ ಏನಾದರೂ ಈ ಥರ ಮಾಡಿಕೊಡೋದಿಲ್ಲ, ಬೇರೆ ಬೇರೆ ಏನಾದರೂ ಮಾಡಿಕೊಡ್ತಾ ಇರ್ತೀನಿ, ಹೆಲ್ದಿಯಾಗೂ ಮಾಡಿಕೊಡ್ತಾ ಇರ್ತೀನಿ. ಕೆಲವೊಂದು ಟೈಮು ದಿನ ಒಂದೇ ಥರದ ಹಣ್ಣು ತಿನ್ನಿರಿ, ಡ್ರೈ ಫ್ರೂಟ್ಸ್ ತಿನ್ನೋದ್ರೆ ಮಕ್ಕಳು ತಿನ್ನೋದಕ್ಕೆ ಇಷ್ಟಪಡಲ್ಲಲ್ವ, ಅದಕ್ಕೆ ಕೆಲವೊಂದು ಟೈಮ್ ಈ ಥರನೂ ಮಾಡಿಕೊಡ್ತೀನಿ, ಅವರೂ ಇಷ್ಟಪಟ್ಟು ತಿಂತಾರೆ. ಹಾಗೆ ಇದ್ರ ಜೊತೆಗೆ ನಾನು ರಾಗಿ ಗಂಜಿನೂ ಮಾಡಿಕೊಟ್ಟಿದ್ದೆ. ಇವನ್ನೇನು ಬಿಸಿಲುಗಾಲ ಸ್ಟಾರ್ಟ್ ಆಗ್ತಿದ್ದಲ್ವ, ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇರ್ತಾರೆ, ಹೊಟ್ಟೆ ಸರಿಯಾಗಿ ನೀರು ಕುಡಿಯೋದಿಲ್ಲ, ಬಾಕ್ಸ್ ಬಾಟ್ಲೆಲ್ಲ ಚಿಕ್ಕದಿರುತ್ತೆ, ಅದ್ರ ತುಂಬ ನೀರು ಕುಡಿತಾರೆ, ಅಲ್ಲಿಗೆ ಮತ್ತೆ ತೊಗೊಂಡು ಕುಡಿತಾರೆ ಎಲ್ಲೋ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ಡೈಲಿ ಅವ್ರಿಗೆ ರಾಗಿ ಗಂಜಿ ಕೊಡ್ತೀನಿ, ಸ್ವಲ್ಪ ದೇಹ ತಂಪಾಗಿರುತ್ತೆ ಅಂದ್ಬಿಟ್ಟು ರಾಗಿ ಗಂಜಿ ಕೊಡ್ತಾಯಿದ್ದೀನಿ. ಅದೇನು ಜಾಸ್ತಿ ಏನೋ ಇದಿಲ್ಲ, ಸಿಂಪಲಾಗಿ ಮಾಡ್ಕೊತೀನಿ. ನೋಡಿ ಇಲ್ಲಿ ಜಸ್ಟ್ ಒಂದು ಗ್ಲಾಸ್ ಫುಲ್ಲು ನೀರು ಬಿಸಿ ಮಾಡೋಕೆ ಇಟ್ಕೊಂಡು ಅದು ಚೆನ್ನಾಗಿ ಕುದಿಯೋಕೆ ಸ್ಟಾರ್ಟ್ ಆಗ್ತಿದ್ದಾಗೆ ನಾವಿಲ್ಲಿ ಸೈಡಿಗೆ ಮಿಕ್ಸ್ ಮಾಡಿಟ್ಟಿರ್ತಕ್ಕಂಥ ರಾಗಿ ಹಿಟ್ಟನ್ನು ನೀರು ಒಂದು ನೀರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಡೈರೆಕ್ಟಾಗಿ ನೀರಿಗೆ ಹಾಕ್ಕೊಳಕ್ಕೆ ಹೋಗ್ಬಿಡಿ, ಗಂಟು ಗಂಟು ಆಗಿಬಿಡುತ್ತೆ. ಬೇರೆ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಅದರಲ್ಲಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ರಾಗಿ ಹಿಟ್ಟು ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಕುದ್ಬಿಟ್ಟು ಒಂದು ಘಮ ಘಮ ಪರಿಮಳ ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಹಾಗೆ ನಾನಿಲ್ಲಿ ಸ್ವೀಟಿಗೆ ಬಂದುಬಿಟ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ, ಸಕ್ಕರೆ ಹಾಕ್ಕೊಳಕ್ಕೆ ಹೋಗ್ಬಿಡಿ, ಬೆಲ್ಲ ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ಜೊತೆಗೆ ಆಲೂಗಡ್ಡೆ ಬಜ್ಜಿನೂ ರೆಡಿ ಆಗಿತ್ತಲ್ವ, ಟೇಸ್ಟ್ ನೋಡೋದಕ್ಕೆ ಅಂದ್ಬಿಟ್ಟು ನಾನು ಟೇಸ್ಟ್ ಮಾಡ್ತಾಯಿದ್ದೆ. ಇವನು ಬಂದ, ಅಮ್ಮ ನನಗೂ ಬೇಕು ನನಗೂ ಬೇಕು ಅಂದ್ಬಿಟ್ಟು, ತುಂಬ ಬಿಸಿ ಇತ್ತಲ್ವ, ಅದಕ್ಕೋಸ್ಕರ ಅದನ್ನು ತಣ್ಣಗೆ ಮಾಡಿಬಿಟ್ಟು ಕೊಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಖಾರ ಹಾಕ್ಕೊಂಡಿದ್ದಲ್ವ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಖಾರ ಹಾಕೊಳೋದ್ರಿಂದ. ಬರೇ ಖಾರ ಹಾಕಲಾರ್ದ ಮಾಡಿದ್ರೆ ಏನೋ ಟೇಸ್ಟ್ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಖಾರ ಹಾಕ್ಕೊಂಡು ಮಾಡ್ಕೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಗಂಜಿನೂ ರೆಡಿಯಾಗಿದೆ. ರಾಗಿ ಗಂಜಿಗೆ ಸ್ವಲ್ಪ ಗಟ್ಟಿ ಅನ್ಸುತ್ತಂದರೆ ಹಾಲು ಹಾಕ್ಕೊಳ್ಳಿ. ಹಾಲು ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ಹಾಲು ಹಾಕ್ಕೊಂಡ್ರಿಂದ ಅದೊಂದು ಸ್ವಲ್ಪ ಟೇಸ್ಟ್ ಚೇ ಬೇರೆ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ಗ ರಾಗಿ ಗಂಜಿ ಗಟ್ಟಿಯಾಗಿದೆ ಅಂದ್ಬಿಟ್ಟು ಸ್ವಲ್ಪ ಹಾಲು ಹಾಕ್ಕೊಂಬಿಟ್ಟು ತೆಳುವು ಮಾಡ್ಕೊಡ್ ಮಾಡ್ಕೊತಾ ಇದ್ದೀನಿ. ಅವರೆಲ್ಲ ಆಲೂಗಡ್ಡೆ ಬಜ್ಜಿ ತಿಂದಿದ್ದಾದಮೇಲೆ ಅವ್ರಿಗೆ ಒಂದು ರಾಗಿ ಗಂಜಿ ಹಾಕ್ಕೊಡ್ತಾ ಇದ್ದೀನಿ. ನಂಗೆ ಚಂದ ಸಣ್ಣ ಮಗನಿಗೆ ತುಂಬ ಇಷ್ಟ ರಾಗಿ ಗಂಜಿ ಅಂದರೆ, ದೊಡ್ಡವನಿಗೆ ಇಷ್ಟ ಇರಲ್ಲ. ಆದರೂ ನಾನು ಬೈತೀನಿ ಅನ್ನೋದಕ್ಕೆ ಕುಡಿತಾನೆ, ಒಂದು ಸಣ್ಣ ಗ್ಲಾಸ್ ತುಂಬ ಕುಡಿತಾನೆ. ಹಾಗೆ ಜೊತೆಗೆ ನಾನು ಸ್ವಲ್ಪ ಟೀ ಮಾಡ್ಕೊಂಡಿದ್ದಲ್ವ, ಟೀ ಜೊತೆಗೆ ತೊ ಆಲೂಗಡ್ಡೆ ಬಜ್ಜಿ ಮತ್ತು ಟೀ ಕುಡಿತಾ ಇದ್ದೀನಿ. ಟೇಸ್ಟಿಯಾಗಿತ್ತು, ಸೂಪರಾಗಿತ್ತು. ನಿಮಗೇನಾದರೂ ವೀಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮ್ ನಿಮ್ಗೆ ಏನಾದರೂ ಅಭಿಪ್ರಾಯ ಇದ್ದರೆ ಕಮೆಂಟ್ ಮಾಡಿ ಹೇಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಅಲ್ಲಿವರೆಗೂ ನಮಸ್ಕಾರ.